ಹೆಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮಗೊಂದು ಬಳ್ಳಿ ತೋರಿಸ್ತೀನಿ ಬನ್ನಿ. ಈ ಬಳ್ಳಿ ನೋಡ್ತಾ ಇದ್ದೀರಲ್ಲ, ಈ ಬಳ್ಳಿ ಹೆಸರು ಬಂದು airpotato ಅಂತ ಹೇಳಿ, ಮತ್ತು ಬಳ್ಳಿ ಆಲೂಗೆಡ್ಡೆ ಅಂತಲೂ ಕೂಡ ಕರೀತಾರೆ. ಇದ್ರದ್ದು ಯೂಸ್ ಏನಪ್ಪ ಅಂತಂದರೆ, ನಾವು ಮಾಮೂಲಿ ಆಲೂಗೆಡ್ಡೆ ನೋಡಿದ್ದೀವಲ್ಲ, ಭೂಮಿ ಒಳಗಡೆ ಬೆಳೆಯೋ ಆಲೂಗೆಡ್ಡೆನ ಎಲ್ಲರೂ ನೋಡಿರ್ತೀರ. ಇದು ಬಳ್ಳಿ ಥರ ಇರೋ, ಬಳ್ಳಿ ರೂಪದಲ್ಲಿರೋ ಆಲೂಗೆಡ್ಡೆ ಇದೊಂದು. ಇದು ಸೇಮ್ ನೀವು ಆ ಆಲೂಗೆಡ್ಡೆನ ಯಾವ ರೀತಿ ಯೂಸ್ ಮಾಡ್ತೀರಾ ಅದೇ ರೀತಿನಲ್ಲಿ ಯೂಸ್ ಮಾಡ್ಬೋದು. ಚಿಪ್ಸು, ಸಾಂಬಾರ್ಗೆ ಹಾಕ್ಬೋದು, ಮತ್ತು ಚಟ್ನಿ ಮಾಡ್ಬೋದು, ಪಲ್ಯ ಮಾಡ್ಬೋದು. ಇನ್ನು ಆಲೂಗೆಡ್ಡೆನಲ್ಲಿ ಯಾವ್ಯಾವ ರೀತಿ ಮಾಡ್ಬೋದು ಅದನ್ನೆಲ್ಲ ಮಾಡ್ಬೋದು. ಆದರೆ ಇದು ಆ ಆಲೂಗೆಡ್ಡೆ ರೀತಿನಲ್ಲಲ್ಲ. ಅದು ತಿಂದರೆ ವಾಯು ಆಗುತ್ತೆ, ಪಿತ್ತ ಬರುತ್ತೆ, ಮತ್ತು ಮಂಡಿ ನೋವು, ಶುಗರ್ ಪೇಷೆಂಟ್ಗಳು ಕೂಡ ಕೆಲವ್ರು ಜನ ತಿನ್ನೋದೇ ಇಲ್ಲ ಅದನ್ನು. ಆದರೆ ಈ ಆಲೂಗೆಡ್ಡೆನಲ್ಲಿ ಅದು ಯಾವ ರೀತಿ ಸಮಸ್ಯೆ ಕೂಡ ಬರೋಲ್ಲ. ಇದನ್ನು ತಿಂದರೆ ವಾಯು ಬರಲ್ಲ, ಪಿತ್ತ ಯಾವುದು ಕೂಡ ಎಲ್ಲ, BP sugar ಇರೋರು ಕೂಡ ಇದನ್ನು ಆರಾಮ್ಸೆಯಾಗಿ ತಿನ್ಬೋದು. ಇನ್ನು ಇದರಲ್ಲಿ ಆಯುರ್ವೇದಿಕ್ ಅಂಶ ಕಂಡು ಬಂದಿದೆ ಅಂತ ಹೇಳಿ ಹೇಳ್ತಾರೆ. ಈ ಬಳ್ಳಿ ಆಲೂಗೆಡ್ಡೆನ ಕಟ್ ಮಾಡಿದಾಗ ನಮಗೆ ಮಧ್ಯದಲ್ಲಿ ಒಂದು ಅಂಟಂಟು ರೀತಿಯಲ್ಲಿ ಲೋಳೆ ಲೋಳೆ ಥರ ಸಿಗುತ್ತೆ. ಆ ಅಂಟಂಟು ರೀತಿನಲ್ಲಿ ಇರುತ್ತಲ್ಲ, ಅದೇ ಆ್ಯಕ್ಚುಲಿ ಇದರಲ್ಲಿ ಆಯುರ್ವೇದಿಕ್ ಅಂಶ ಇರೋದೇ ಅದರಲ್ಲಿ. ನಮ್ಮ ಮಾಮೂಲಿ ಆಲೂಗೆಡ್ಡೆನ ಕಟ್ ಮಾಡಿದಾಗ ಮತ್ತು ಅದನ್ನು ಬೇಯಿಸಿ ಆದಮೇಲೂ ಕೂಡ ಅದನ್ನು ಸಿಪ್ಪೆನ ನೀಟಾಗಿ ತೆಗಿಬೋದು. ಬಟ್ ಈ ಆಲೂಗೆಡ್ಡೆನಲ್ಲಿ ಇದು ತುಂಬ ರಫ್ ಆಗಿರೋದ್ರಿಂದ ಇದನ್ನು ಕಟ್ ಮಾಡಬೇಕಾದ್ರೂ ಸ್ವಲ್ಪ ನಿಮಗೆ ಫೀಲ್ ಆಗುತ್ತೆ, ಇದು ತುಂಬ ರಫ್ ಆಗಿದೆ. ಅದಕ್ಕೋಸ್ಕರ ಇದನ್ನು ಬೇಯಿಸಬೇಕಿದ್ರೆ ಸ್ವಲ್ಪ ಹೆಚ್ಚು ಸಮಯದವರೆಗೆ ಬೇಯಿಸಿದರೆ ಆಯಿತು. ಇದು ವರ್ಷದ ಬೆಳೆ ಆಗಿರೋದ್ರಿಂದ ಬಳ್ಳಿ ತುಂಬ ಕಾಯಿ ಬಿಡುತ್ತೆ. ಮತ್ತು ಇದನ್ನು ನಾಟಿ ಮಾಡೋ ಸಮಯ ಅಂತ ಬಂದರೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ಇದನ್ನು ನಾಟಿ ಮಾಡಬೇಕು. 3 ತಿಂಗಳಾದಮೇಲೆ ಕಾಯಿ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ನಾವು ಒಂದು 6 ತಿಂಗಳವರೆಗೆ ಬಿಟ್ಟರೆ ಒಂದು 3ರಿಂದ 4 kg ಅಷ್ಟು ದಪ್ಪ ಕೂಡ ಈ ಕಾಯಿ, ಒಂದು ಕಾಯಿ 3ರಿಂದ 4 kg ಅಷ್ಟು ದಪ್ಪ ಬೆಳೆಯುತ್ತಂತೆ. ನಮ್ಮನೆ ಇದನ್ನು ಸದ್ಯಕ್ಕೆ ಒಂದೇ ಗಿಡ ಹಾಕಿದ್ದೀವಿ. ನೀವು ಬೇಕಾದ್ರೆ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಮಾಡ್ತೀರಾ, ಇದನ್ನೇ ಒಂದು ಇಟ್ಕೊಂಡ್ರೆ ಒಳ್ಳೆ ರೀತಿಯಲ್ಲಿ ವ್ಯಾಪಾರ ಮಾಡ್ಬೋದು. ಇದಕ್ಕೆ ತುಂಬ ಮಾರ್ಕೆಟಲ್ಲಿ ತುಂಬ ಬೆಲೆ ಇದೆ. ಆದರೆ ಹೆಚ್ಚು ಜನಕ್ಕೆ ಗೊತ್ತಿಲ್ಲ ಇದು ಬಳ್ಳಿಲೂ ಕೂಡ ಆಲೂಗೆಡ್ಡೆ ಬೆಳೆಯುತ್ತೆ ಅಂತ ಹೇಳಿ. ಹೆಚ್ಚು ಜನ ಪ್ರಸಾರ ಆಗಿಲ್ಲ ಈ ಆಲೂಗೆಡ್ಡೆ. ಮತ್ತು ಇನ್ನೊಂದು ವಿಷಯ, ನಮ್ಮನೇಲೂ ಕೂಡ ಮುಂಚೆ ಆಲೂಗೆಡ್ಡೆನ ಮಾಮೂಲಿ ಭೂಮಿ ಒಳಗಡೆ ಸಿಗುತ್ತಲ್ಲ ಆ ಆಲೂಗೆಡ್ಡೆನೇ ಸಾಂಬಾರಿಗೆಲ್ಲ ಹಾಕೋದು, ಪಲ್ಯ ಮಾಡೋದು, ಚಟ್ನಿ ಮಾಡೋದು, ಏನು ಮಾಡಿದ್ರೂ ಅದೇ ಆಲೂಗೆಡ್ಡೆನಲ್ಲಿ ಮಾಡ್ತಿದ್ರು. ಯಾವಾಗ ಮಂಡಿ ನೋವು, ವಾತ ಬರುತ್ತೆ ಆ ಥರ ಎಲ್ಲ ಗೊತ್ತಾಯಿತು. ಮತ್ತು ಈ ಆಲೂಗೆಡ್ಡೆ ಯಾವಾಗ ನಮಗೆ ಪರಿಚಯ ಆಯಿತೋ ಆವಾಗಿಂದಲೂ ಆ ಆಲೂಗೆಡ್ಡೆನ ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟು ಇದೇ ಆಲೂಗೆಡ್ಡೆನ ಸಾಂಬಾರಿಗಾಗಲಿ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಯೂಸ್ ಮಾಡ್ತಾಯಿದ್ದೀವಿ. ನಮ್ಮನೆ ಇದೊಂದೇ ಒಂದು ಗಿಡ ಇದೆ. ಆರೋಗ್ಯದಕ್ಕೋಸ್ಕರ, ಆರೋಗ್ಯ ಪರ್ಪಸ್ಗೋಸ್ಕರ ನಾವು ಇದನ್ನು ಬೆಳ್ಕೊಂಡಿದ್ದೀವಿ. ಇದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಇದನ್ನು ಯಾವುದೇ ಕೆಮಿಕಲ್ ಸ್ಪ್ರೇ ಮಾಡಿಲ್ಲ ನಾವು, ಮತ್ತು ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನ ಸಿಂಪಡಿಸಿಲ್ಲ. ಎಲ್ಲ ಆರ್ಗ್ಯಾನಿಕ್ಕಾಗಿ ಸಾವಯವ ಗೊಬ್ಬರನ ಯೂಸ್ ಮಾಡೇ ನಾವು ಇದನ್ನು ಬೆಳೆದಿರೋದು. ನಾವು ಪ್ರತಿಯೊಂದು ಬೆಳೆಯೋದು ಕೂಡ ಸಾವಯವದಲ್ಲೇ ಬೆಳೆಯೋದು. ಕರ್ನಾಟಕದಲ್ಲಿ ಈ ಬಳ್ಳಿ ಆಲೂಗೆಡ್ಡೆನ ಬೆಳೆದಿರೋದು ತುಂಬ ಜನ ಕಮ್ಮಿ ಅಂತ ಅನ್ಕೋತೀನಿ. ಇದು ಪ್ರಚಾರ ಆದಷ್ಟು ಕೂಡ ತುಂಬ ಒಳ್ಳೆಯದು.
ಈ ಬಳ್ಳಿ ಆಲೂಗೆಡ್ಡೆಗೂ ಮತ್ತು ಭೂಮಿ ಒಳಗಡೆ ಬಿಡೋ ಆಲೂಗೆಡ್ಡೆಗೂ ತುಂಬ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಇವೆರಡರಲ್ಲಿ ಯಾವುದು ಬೆಸ್ಟ್ ಅಂತ ಅಂದರೆ ನನ್ನ ಪ್ರಕಾರ ಬಳ್ಳಿ ಆಲೂಗೆಡ್ಡೆನೇ ಬೆಸ್ಟು. ಯಾಕಂದರೆ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಪಿತ್ತ ವಾಯು ಯಾವುದು ಕೂಡ ಬರೋದಿಲ್ಲ ಈ ಬಳ್ಳಿ ಆಲೂಗೆಡ್ಡೆನ ತಿಂದರೆ. ಅದಕ್ಕಿಂತ ಇದೇ ಬೆಸ್ಟು. ಮತ್ತು ಬೆಳೆಯೋದು ಕೂಡ ತುಂಬ ಈಸಿನೇ, ಕಷ್ಟ ಏನಿಲ್ಲ ಈ ಬಳ್ಳಿ ಆಲೂಗೆಡ್ಡೆನ ಬೆಳೆಯೋದು. ಯಾರ ಮನೇಲಿ ಬೇಕಾದರೂ ಬೆಳ್ಕೊಬೋದು. ಜಮೀನಿಲ್ಲ ಅಂತ ಅಂದರೆ ಒಂದು ಪಾಟಲ್ಲಿ ಒಂದು ಈ ಬಳ್ಳಿ ಆಲೂಗೆಡ್ಡೆನ ಉಣ್ಬಿಟ್ಟು ಒಂದೆರಡು ಮೂರು ತಿಂಗಳು ವೆಯ್ಟ್ ಮಾಡಿದರೆ ಸಾಕು, ಇದು ಬಂದೋಗ್ಬಿಡುತ್ತೆ. ಈಸಿ, ಬೆಳೆಯೋದು ಕೂಡ ಈಸಿನೇ. ಈ ಬಳ್ಳಿ ಆಲೂಗೆಡ್ಡೆ ಬಗ್ಗೆ ನನಗಿಷ್ಟು ಮಾಹಿತಿ ಗೊತ್ತು, ಅಷ್ಟನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನು ಮುಂದಿನ ವೀಡಿಯೋದಲ್ಲಿ ಮತ್ತು ಇನ್ನೊಂದಷ್ಟು ಗಿಡಗಳನ್ನ ತೋರಿಸ್ತೀನಿ, ಮತ್ತು ಅದರದ್ದು ಪರಿಚಯನ ಮಾಡ್ಕೊಡ್ತೀನಿ, ಅದ್ರ ಬಗ್ಗೆ ನಾನು ಹೇಳ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋನ ನೋಡ್ತಾ ಇರಿ. Thanks for watching.